ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಬಿಗ್ ಬಾಸ್ ರಿಯಾಲಿಟಿ ಶೋ ನಲ್ಲಿ ವಿನ್ನರ್ ಪಟ್ಟವನ್ನು ಅಲಂಕಾರ ಮಾಡಿರುವವರು ಮತ್ತಾರು ಅಲ್ಲ, ಅವರೇ ನಮ್ಮ ನಿಮ್ಮೆಲ್ಲರ ನೆಚ್ಚಿನ gilli nata. Gilli Nata Bigg Boss winner ಕಪ್ಪನ್ನು ಎತ್ತಿ ಹಾಯಿತು ವೀಕ್ಷಕರ ಅಭಿಮಾನಿಗಳ ಆಸೆಯಂತೆ. ಯಾಕೆ ಅಂದರೆ ಅಭಿಮಾನಿಗಳು ನೋಡಬೇಕು ಅಂತ ಹೇಳಿ gilli nata ಅವರನ್ನು ತುಂಬ ಅಭಿಮಾನಿಗಳು ಬಂದಿರ್ತಾರೆ. ಅವರು ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾಗ ಆಗ ಅಭಿಮಾನಿಗಳ ಆಸೆ ಒಂದೇ ಆಗಿತ್ತು, ಏನಂದರೆ ನೀವು ಬನಿಯನ್ನಲ್ಲಿ ಬರಬೇಕು, ಆ ನಂತರ ಕಪ್ಪನ್ನು ಎತ್ತಿ ಹಿಡಿಬೇಕು, ಇದು ನಮ್ಮ ದೊಡ್ಡ ಆಸೆ, ಇದನ್ನು ನೀವು ನೆರವೇರಿಸಬೇಕು ಅಂತ ಹೇಳಿ gilli nata ಅವರವರ ಜೊತೆ ಇವರು ಮಾತನಾಡ್ಕೊಂಡಿರ್ತಾರೆ. ಈಗ gilli nata ಅವರು ಬಿಗ್ ಬಾಸ್ ಮನೆಯಲ್ಲಿ ಬನಿಯನ್ನಲ್ಲಿ ಬಂದು ಕಪ್ಪನ್ನು ಎತ್ತಿ ಹಿಡಿತಾರಾ ಅನ್ನುವಂಥದ್ದು ಎಲ್ರಿಗೂ ಸಹ ಪ್ರಶ್ನೆಯಾಗಿ ನಿಂತಿರುವಂಥದ್ದು. ಹಾಗೆ ವಿನ್ನರ್ ಆಗಿರುವಂತಹ gilli nata ಅವರು ಒಂದು ಮನದ ಒಂದು ಬೇಸರವನ್ನು ಅವರು ಹೇಳ್ಕೊಳ್ತಾರೆ. ನಾನು ಎಲ್ಲೂ ಸಹ ಯಾವುದೇ ಒಂದು ರಿಯಾಲಿಟಿ ಶೋಗಳನ್ನು ತುಂಬ ಮಾಡಿದ್ದೀನಿ, ಅದರೆಲ್ಲವೂ ಸಹ ರನ್ನರ್ ಅಪ್ ಆಗಿ ಫೈನಲಿಸ್ಟ್ ಆಗಿ ಮಾತ್ರ ನಾನು ಸೆಲೆಕ್ಟ್ ಆಗಿದ್ದೀನಿ ಹೊರತು ನಾನು ಎಲ್ಲೂ ಸಹ ಕಪ್ಪನ್ನು ಗೆದ್ದೇ ಇಲ್ಲ. ಕಪ್ ಗೆಲ್ಲುವಂತಹ ಖುಷಿ ನಾನು ನೋಡಬೇಕು ಅಂತ ಹೇಳಿದರು. ಅದೇ ರೀತಿಯಾಗಿ ಅವರು ಕಪ್ಪನ್ನು ಎತ್ತಾಯಿತು. ತುಂಬಾ ಖುಷಿ ಸಂತೋಷದಲ್ಲಿ ತನ್ನ ತಂದೆ ತಾಯಿಗೆ ಒಳ್ಳೆಯ ಮಗನಾಗಿ ಇವರು ಕಾಣಿಸ್ಕೊಂಡಿದ್ದಾರೆ. ನಿಜಕ್ಕೂ ಸಹ ಇದೊಂದು ಅದ್ಭುತವಾದಂತಹ ವಿಚಾರ ಕೂಡ ಹೌದು. ಕೊನೆಗೂ ಸಹ ಕನ್ನಡದ ಜನತೆ ಈ gilli nata ಅವರನ್ನು ಕೈ ಬಿಡಲಿಲ್ಲ. ಕೊನೆಗೂ ಸಹ ಅವರ ಮಗನನ್ನು ಗೆಲ್ಲಿಸ್ಬಿಟ್ಟಿದ್ದಾರೆ ಕೂಡ ಹೌದು.